ಇನ್ನು tvk ಮುಖ್ಯಸ್ಥ ನಟ vijayಗೆ ದೊಡ್ಡ ಜಯ ಲಭಿಸಿದಂತಾಗಿದೆ. ಜನನಾಯಕನ್ ಬಹುನಿರೀಕ್ಷಿತ ಜನನಾಯಕನ್ ಸಿನಿಮಾ ಬಿಡುಗಡೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ. ಯು ಎ ಸರ್ಟಿಫಿಕೇಟ್ ನೀಡುವುದಕ್ಕೆ ಸೆನ್ಸಾರ್ ಬೋರ್ಡ್ಗೆ ಸೂಚನೆಯನ್ನ ಕೊಡಲಾಗಿದೆ. ಮದ್ರಾಸ್ ಹೈಕೋರ್ಟ್ನಿಂದ ಗ್ರೀನ್ ಸಿಗ್ನಲ್ ಅನ್ನ ಕೊಡಲಾಗಿದೆ. ಇವತ್ತು ಬಿಡುಗಡೆಯಾಗಬೇಕಾಗಿತ್ತು ಬಹು ನಿರೀಕ್ಷಿತ ಜನನಾಯಕನ್. ಅದೆಷ್ಟೋ vijayನ ಅಭಿಮಾನಿಗಳು, ಸಹಸ್ರಾರು ಅಭಿಮಾನಿಗಳು ಕಾದು ಕುಳಿತಿರುವಂತಹ ಸಿನಿಮಾ. ನಟ tvk ಸಂಸ್ಥಾಪಕ vijay ಅಭಿನಯದ ಕೊನೆಯ ಚಿತ್ರ. ಸೊ ಹೀಗಾಗಿ ಜನ ಈ ಒಂದು ಶೋಗಳನ್ನ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂತ ಬಕಪಕ್ಷಿಗಳಂತೆ ಕಾದು ಕುಳಿತಿದ್ದಾರೆ. ಇನ್ನು ಸಿನಿಮಾದ ಪ್ರಮಾಣ ಪತ್ರವನ್ನ ಸೆನ್ಸಾರ್ ಮಂಡಳಿ, ಸೆನ್ಸಾರ್ ಬೋರ್ಡ್ ತಡೆ ಹಿಡಿದಿತ್ತು. ಹಾಗಾಗಿ ರಿಲೀಸ್ ಆಗಬೇಕಾದಂಥ ಸಿನಿಮಾ ರಿಲೀಸ್ ಆಗಲ್ಲ ಅಂತ ಗೊತ್ತಾದಂಥ ಸಂದರ್ಭದಲ್ಲಿ ಅಭಿಮಾನಿಗಳು ಸಖತ್ ಬೇಜಾರು ಮಾಡ್ಕೊಂಡಿದ್ರು. ಯಾವಾಗ ರಿಲೀಸ್ ಆಗುತ್ತಪ್ಪ ಅಂತ ಕಾದು ಕುಳಿತಿದ್ರು. ಯಾಕಂತ ಹೇಳಿದ್ರೆ ಸೆನ್ಸಾರ್ ಮಂಡಳಿ ಒಂದಷ್ಟು ವಿಚಾರಗಳನ್ನ ಮುಂದೆ ಇಟ್ಕೊಂಡು ಸಿನಿಮಾವನ್ನ ಸೆನ್ಸಾರ್ ಕೊಡದೆ ತಡೆ ಹಿಡಿದಿತ್ತು. ಕೆಲ ಆಕ್ಷೇಪಾರ್ಹ ದೃಶ್ಯಗಳಿವೆ ಈ ಸಿನಿಮಾದಲ್ಲಿ. ಡೈಲಾಗ್ಗೆ ಕೆಲವೊಂದು ಕಡೆ ಕತ್ರಿ ಬೀಳಲೇಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡಲಾಗಿತ್ತು. ಹೀಗಾಗಿ ಸೆನ್ಸಾರ್ ಮಂಡಳಿ ಹೇಳದಂತೆ ಮಾಡಿ ಮತ್ತೆ ಕಳುಹಿಸಿತ್ತು ಚಿತ್ರತಂಡ. ಬಳಿಕವೂ ಸರ್ಟಿಫಿಕೇಟ್ ಅನ್ನ ನೀಡದೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲವನ್ನ ಎಡಿಟ್ ಮಾಡಿ ಕಳಿಸಿದ ಮೇಲೂ ಕೂಡ ಆ ಕಡೆಯಿಂದ ಅಷ್ಟಾಗಿ ಪಾಸಿಟಿವ್ ರೆಸ್ಪಾನ್ಸ್ ಬಂದಿರಲಿಲ್ಲ. ಹೀಗಾಗಿ ಹೈಕೋರ್ಟ್ ಮೆಟ್ಟಿಲೇರಿತ್ತು ಜನನಾಯಕನ್ ಚಿತ್ರತಂಡ. ಶೀಘ್ರವೇ ಸದ್ಯಕ್ಕೆ ಜನನಾಯಕನ್ ಬಿಡುಗಡೆಗೆ ದಿನಾಂಕ ಘೋಷಣೆಯಾಗುವಂತಹ ಸಾಧ್ಯತೆ ಇದ್ದು, ಸದ್ಯಕ್ಕೆ tvk ಪಕ್ಷದ ನಾಯಕ ಮುಖ್ಯಸ್ಥನಿಗೆ ಸದ್ಯಕ್ಕೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಜೊತೆಗೆ ಬಹುನಿರೀಕ್ಷಿತ ಜನನಾಯಕನ್ ಈ ಒಂದು ಸಿನಿಮಾವನ್ನ ಕಣ್ತುಂಬಿಕೊಳ್ಳೇಬೇಕು. ಇನ್ ಮುಂದೆ ಹಾಗಾದ್ರೆ vijay ನಟನೆಯನ್ನ ನೋಡೋದಕ್ಕೆ ಅಸಾಧ್ಯ ಅಂತ ಅನ್ನೋದಾದ್ರೆ ಈ ಸಿನಿಮಾವನ್ನ ಮಿಸ್ ಮಾಡದೆ ನಾವೆಲ್ಲರೂ ಕೂಡ ಥಿಯೇಟರ್ನಲ್ಲೇ ನೋಡ್ಬೇಕು ಅಂತ ಹೇಳಿ vijayನ ಅಭಿಮಾನಿಗಳು ಪ್ರತಿ ಕ್ಷಣ ಹಂಬಲಿಸ್ತಾ ಕಾಯ್ತಾ ಇರುವಂತಹ ಸಿನಿಮಾ ಬಹುನಿರೀಕ್ಷಿತ ಜನನಾಯಕನ್. ಸೊ ಹೀಗಾಗಿ ಶೀಘ್ರದಲ್ಲೇ ಸಿನಿಮಾ ಬಿಡುಗಡೆಯ ಹೊಸ ದಿನಾಂಕವನ್ನ ಘೋಷಿಸಲಾಗತ್ತೆ ಎನ್ನುವಂತಹ ವಿಚಾರ ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇದೆ.
அதான் தளபதி, தொட்டுறாத, ஸ்லைஸ் போட்டுருவாப்ல.
அத்தனை பேரை போட்டு அடிச்சியே, நீ சூப்பர்மேனா?
நான் சாதா மேன் தான் பேபி. ஆனா செய்யற சம்பவம்லாம் சூப்பரா இருக்கும்னு சொல்லுவாங்க. பொண்ணுங்களுக்கு பயம் இருக்கக்கூடாது சார். vijayய புலி புலி மாதிரி வளர்க்கணும். Punch punch, come on come on come on. இந்த வருஷமாவது ஆர்மி அப்ளிகேஷன்ல ஒழுங்கா கையெழுத்து போடுமா? என் பொண்ணை தொட சொன்னவன் யாரு? யாரு?
Come, let's play a game. இன்னிலிருந்து முப்பதாவது நாள் இந்தியா என் காலடியில வந்து விழும்.